The deep ಡೈವ್ಗೆ ಸ್ವಾಗತ. ಇವತ್ತು ನಮ್ ಕೈಲಿ ಒಂದು ತುಂಬಾನೇ ಆ ವಿಶೇಷವಾದ ಪುಸ್ತಕ ಇದೆ. ಅದರ ಹೆಸರು ಸಂಧ್ಯಾವಂದನೆಯ ಅಂತರಂಗ. ಇದನ್ನು ಬರೆದವರು ವಿಜೇಂದ್ರ ರಾಮನಾಥ ಭಟ್ಟರು. ಇದೇನೋ ಸಂಘ ಪುಸ್ತಕ ಅಂದ್ಕೋಬೇಡಿ, ಎರಡು ದೊಡ್ಡ ಸಂಪುಟಗಳ ಒಂದು ಗ್ರಂಥ ಇದು.
ಹೌದು, ಇದು ಕೇವಲ ಒಂದು ಪುಸ್ತಕ ಅಂತ ಹೇಳೋದಕ್ಕಿಂತ ಇದೊಂದು ಸಾಂಸ್ಕೃತಿಕ ಕೈಪಿಡಿ ಅಂತಲೇ ಹೇಳ್ಬೋದು. ನಾವು ಪ್ರತಿದಿನ ಮಾಡುವ ಸಂಧ್ಯಾವಂದನೆಯಂತಹ ಸರಳ ಆಚರಣೆಯ ಹಿಂದೆ ಆ ಎಷ್ಟು ಆಳವಾದ ಚಿಂತನೆ ಇದೆ ಅನ್ನೋದನ್ನ ಈ ಪುಸ್ತಕ ಬಿಡಿಸಿ ಹೇಳುತ್ತೆ. ನಾವು ಇವತ್ತು ಇದರ ಮೊದಲನೇ ಸಂಪುಟದಲ್ಲಿ ಬರುವ ಬಾಹ್ಯ ಶೌಚ ಸ್ನಾನ ಅನ್ನೋ ಒಂದು ಚಿಕ್ಕ ಭಾಗದ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಸರಿ, ಕೇಳೋದಕ್ಕೆ ಇದು ಬಹಳ ಸರಳವಾದ ವಿಷಯದ ಹಾಗೆ ಕಾಣಿಸತ್ತೆ. ಶುಚಿತ್ವ, ಸ್ನಾನ ಅಷ್ಟೇ ಅಲ್ವಾ? ಇದರಲ್ಲಿ ಅಂತಹ ಆಳವಾದ ವಿಷಯ ಏನಿದೆ? ಆದ್ರೆ ನನ್ನನ್ನು ಕಾಡುತ್ತಿರುವ ಪ್ರಶ್ನೆ ಅಂದ್ರೆ, ದಿನನಿತ್ಯದ ಒಂದು ಪ್ರಾರ್ಥನೆಗೆ ಇಷ್ಟೊಂದು ದೊಡ್ಡ ತಯಾರಿಯ ಅವಶ್ಯಕತೆ ಏನಿದೆ? ಯಾಕೆ ಇಷ್ಟೊಂದು ನಿಯಮಗಳು? ಇದು ಕೇವಲ ಹೊರಗಿನ ಶುಚಿತ್ವದ ಬಗ್ಗೆನಾ ಅಥವಾ ಇದರ ಹಿಂದೆ ಬೇರೆ ಏನಾದ್ರೂ ದೊಡ್ಡ ಉದ್ದೇಶ ಇದೆಯಾ? ಬನ್ನಿ, ಇದರ ಆಳಕ್ಕೆ ಇಳಿದು ನೋಡೋಣ. ಶುರು ಮಾಡೋದಾದ್ರೆ, ಈ ಪುಸ್ತಕದಲ್ಲಿ ಶೌಚ ಅನ್ನೋ ಪದಕ್ಕೆ ಬಹಳ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಶೌಚ ಅಂದ್ರೆ ಕ್ಲೀನ್ಲಿನೆಸ್, ಸ್ವಚ್ಛತೆ ಅಂತ ಅನ್ಕೋತೀವಿ. ಅಷ್ಟೇನಾ ಇದ್ರ ಅರ್ಥ?
ಇಲ್ಲ, ಖಂಡಿತ ಇಲ್ಲ. ಪುಸ್ತಕದ ಪ್ರಕಾರ ಶುಚೇಹೆ ಭಾವ ಶೌಚಂ, ಅಂದ್ರೆ ಶುಚಿಯಾಗಿರುವ ಭಾವವೇ ಶೌಚ. ಇಲ್ಲಿ ಭಾವ ಅನ್ನೋ ಪದ ಬಹಳ ಮುಖ್ಯ. ಅಂದ್ರೆ ಇದು ಕೇವಲ ಒಂದು ದೈಹಿಕ ಕ್ರಿಯೆಯಲ್ಲ, ಇದೊಂದು ಮನಸ್ಸಿನ ಸ್ಥಿತಿ, ಒಂದು ಸ್ಟೇಟ್ ಆಫ್ ಬೀಯಿಂಗ್ ಇದ್ದ ಹಾಗೆ. ಶಬ್ದಕೋಶ ನೋಡಿದರೂ ಶೌಚ ಪದಕ್ಕೆ ಶುಚಿತ್ವ, ಪವಿತ್ರತೆ, ಸಚ್ಚಾರಿತ್ರ್ಯ, ಪ್ರಾಮಾಣಿಕತೆ ಅಂತ ಹಲವು ಅರ್ಥಗಳಿದ್ದಾವೆ. ಸೊ ಇದು ಕೇವಲ ಮೈ ತೊಳೆಯುವುದಕ್ಕೆ ಸೀಮಿತವಾಗಿಲ್ಲ.
ಓ, ಹಾಗಾದ್ರೆ ಇದು ಕೇವಲ ದೈಹಿಕ ಶುಚಿತ್ವಕ್ಕಿಂತ ದೊಡ್ಡದು.
ಖಂಡಿತ. ಇನ್ನು ಒಂದು ಸ್ವಾರಸ್ಯಕರವಾದ ವಿಷಯ ಅಂದ್ರೆ, ಈ ಗ್ರಂಥವು ಶೌಚವನ್ನು ನೇರವಾಗಿ ಪತಂಜಲಿಯ ಅಷ್ಟಾಂಗ ಯೋಗಕ್ಕೆ ಜೋಡಿಸುತ್ತೆ. ಯೋಗದ ಎರಡನೇ ಮೆಟ್ಟಿಲು ನಿಯಮ. ಅದರಲ್ಲಿ ಐದು ಅಂಶಗಳಿವೆ: ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ ಮತ್ತು ಈಶ್ವರ ಪ್ರಣಿಧಾನ. ಅದರಲ್ಲಿ ಮೊದಲನೇದೇ ಶೌಚ.
ಇದು ನಿಜಕ್ಕೂ ಅನಿರೀಕ್ಷಿತವಾದ ಸಂಪರ್ಕ. ಅಂದ್ರೆ ಸಂಧ್ಯಾವಂದನೆಯಲ್ಲಿ ಹೇಳುವ ಶೌಚಕ್ಕೂ ಯೋಗದಲ್ಲಿ ಹೇಳುವ ಶೌಚಕ್ಕೂ ನೇರ ಸಂಬಂಧವಿದೆ ಅಂತಾಯ್ತು. ಹಾಗಾದ್ರೆ ಎರಡೂ ಕಡೆ ಇದರ ಅರ್ಥ ಒಂದೇನಾ ಅಥವಾ ಈ ಗ್ರಂಥದಲ್ಲಿ ಅದಕ್ಕೆ ಬೇರೆ ವ್ಯಾಖ್ಯಾನ ಇದೆಯಾ?
ಅತ್ಯುತ್ತಮ ಪ್ರಶ್ನೆ. ಮೂಲತಃ ಎರಡೂ ಒಂದೇ ತತ್ವದ ಮೇಲೆ ನಿಂತಿವೆ. ಯೋಗದಲ್ಲಿ ಶೌಚ ಅನ್ನೋದು ಒಂದು ವಿಸ್ತಾರವಾದ ಜೀವನ ಶೈಲಿಯ ಭಾಗ.
ಈ ಗ್ರಂಥವು ಅದೇ ತತ್ವವನ್ನು ಸಂಧ್ಯಾವಂದನೆ ಅಂತಹ ಒಂದು ನಿರ್ದಿಷ್ಟ ಆಚರಣೆಗೆ ಹೇಗೆ ಅನ್ವಯಿಸಬೇಕು ಅಂತ ವಿವರಿಸುತ್ತೆ. ಇಲ್ಲಿಂದಲೇ ಶೌಚದ ಎರಡು ವಿಧಗಳ ಪರಿಕಲ್ಪನೆ ಬರುತ್ತೆ. ಗ್ರಂಥದಲ್ಲಿ ಶೌಚಂ ತು ದ್ವಿವಿಧಂ ಪ್ರೋಕ್ತಂ ಬಾಹ್ಯಾಭ್ಯಂತರಮೇವಚ ಅಂತ ಒಂದು ಶ್ಲೋಕವನ್ನೇ ಉಲ್ಲೇಖಿಸಲಾಗಿದೆ.
ಅಂದ್ರೆ ಶೌಚದಲ್ಲಿ ಎರಡು ವಿಧಗಳು, ಬಾಹ್ಯ ಮತ್ತು ಆಭ್ಯಂತರ, ಹೊರಗಿನದು ಮತ್ತು ಒಳಗಿನದು. ಈ ವಿಭಜನೆಯೇ ಬಹುಶಃ ಇಡೀ ಚರ್ಚೆಯ ತಿರುಳು ಅನ್ಸುತ್ತೆ.
ನಿಖರವಾಗಿ. ಒಂದು ನಮ್ಮ ದೇಹಕ್ಕೆ ಸಂಬಂಧಿಸಿದ್ದು, ಇನ್ನೊಂದು ನಮ್ಮ ಮನಸ್ಸಿಗೆ.
ಸರಿ, ಹಾಗಾದ್ರೆ ಮೊದಲನೆಯದಾದ ಬಾಹ್ಯ ಶೌಚ ಅಂದ್ರೆ ದೈಹಿಕ ಶುದ್ಧಿಯ ಬಗ್ಗೆ ಮಾತಾಡೋಣ. ಪುಸ್ತಕದಲ್ಲಿ ಮಾನವ ದೇಹದ ಬಗ್ಗೆ ಒಂದು ನೇರವಾದ ವಿವರಣೆ ಇದೆ. ಒಂಬತ್ತು ದ್ವಾರಗಳ ಅತ್ಯಂತ ಮಲಿನವಾದದ್ದು ಅಂತ. ಒಂದು ನಿಮಿಷ, ಇದು ಕೇಳೋದಕ್ಕೆ ಸ್ವಲ್ಪ ಕಠೋರವಾಗಿಲ್ವೇ? ಇವತ್ತಿನ ಕಾಲದಲ್ಲಿ ಬಾಡಿ ಪಾಸಿಟಿವಿಟಿ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಿರುವಾಗ ದೇಹವನ್ನು ಮಲಿನ ಅಂತ ಕರೆಯೋದು ಸ್ವಲ್ಪ ನಕಾರಾತ್ಮಕವಾಗಿ ಕೇಳಿಸುದಿಲ್ವೇ? ಇದರ ಹಿಂದಿನ ಉದ್ದೇಶವೇನು?
ಹ್ಮ್ ಇದು ಬಹಳ ಮುಖ್ಯವಾದ ಪ್ರಶ್ನೆ. ಈ ಗ್ರಂಥಗಳಲ್ಲಿ ಇಂತಹ ಭಾಷೆ ಬಳಸೋದು ದೇಹವನ್ನು ಕೀಳಾಗಿ ಕಾಣ್ಲಿಕ್ಕೆಲ್ಲ, ಬದಲಾಗಿ ಅದೊಂದು ತಾತ್ವಿಕ ಸಾಧನ. ನಾವು ಈ ದೇಹಕ್ಕೆ ಅತಿಯಾಗಿ ಅಂಟಿಕೊಳ್ಬಾರ್ದು, ಅದರ ಒಳಗಿನ ಚೈತನ್ಯದ ಕಡೆಗೆ ಗಮನ ಹರಿಸಬೇಕು ಅನ್ನೋದನ್ನ ನೆನಪಿಸ್ಲಿಕ್ಕೆ. ದೇಹ ಅನ್ನೋದು ಒಂದು ವಾಹನದ ಹಾಗೆ, ಅದನ್ನು ಸ್ವಚ್ಛವಾಗಿಟ್ಕೊಳ್ಬೇಕು, ಅದೇ ಅದೇ ಸರ್ವಸ್ವ ಅಲ್ಲ ಅನ್ನೋ ಎಚ್ಚರ ಮೂಡಿಸೋದೇ ಇದರ ಉದ್ದೇಶ. ಹಗಲು ರಾತ್ರಿ ನಮ್ಮ ದೇಹದಿಂದ ಸಹಜವಾಗಿ ಮಲ ಮೂತ್ರಾದಿಗಳು ವಿಸರ್ಜನೆ ಆಗ್ತಾನೇ ಇರ್ತಾವೆ. ಹಾಗಾಗಿ ಯಾವುದೇ ಪವಿತ್ರ ಕಾರ್ಯ ಮಾಡುವ ಮೊದಲು ಭೌತಿಕವಾಗಿ ಶುದ್ಧಿ ಆಗೋದು ಮೊದಲ ಹೆಜ್ಜೆ ಅಂತ ಗ್ರಂಥ ಹೇಳುತ್ತೆ.
ಅರ್ಥವಾಯ್ತು. ಇದೊಂದು ಜ್ಞಾಪನೆ ಅಷ್ಟೇ. ಹಾಗಾದ್ರೆ ಈ ಬಾಹ್ಯ ಶುದ್ಧಿಗೆ ಬಳಸುವ ಸಾಧನಗಳು ಯಾವುವು?
ಮೂಲತಃ ಮಣ್ಣು ಮತ್ತು ನೀರು. ಮೃಜ್ಜಲಾಭ್ಯಾಂ ಸ್ಮೃತಂ ಬಾಹ್ಯಂ ಅಂತ ಹೇಳಲಾಗಿದೆ. ಆದರೆ ಇಲ್ಲೇ ನಾಡಿ ಈ ಗ್ರಂಥದ ಪ್ರಾಯೋಗಿಕ ದೃಷ್ಟಿಕೋನ. ಇದು ಸಾವಿರಾರು ವರ್ಷಗಳ ಹಿಂದಿನ ಮಾತು, ಅದನ್ನೇ ಇಟ್ಕೊಂಡು ಕೂರೋದಿಲ್ಲ. ಆಧುನಿಕ ಕಾಲಕ್ಕೆ ಅನ್ವಯಿಸಿ ಲೇಖಕರು ಮಣ್ಣಿನ ಜೊತೆಗೆ ಅರಿಶಿಣ, ಸಾಬೂನು ಅಂದ್ರೆ ಸೋಪು ಮುಂತಾದವುಗಳನ್ನು ಬಳಸಬಹುದು ಅಂತ ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಅಂದ್ರೆ ತತ್ವಶಾಶ್ವತ, ಆದರೆ ಸಾಧನಗಳು ಕಾಲಕ್ಕೆ ತಕ್ಕಂತೆ ಬದಲಾಗಬಹುದು ಅನ್ನೋದೆಷ್ಟು ಚೆನ್ನಾಗಿದೆ ಅಲ್ಲ?
ಹೌದು, ಇದು ಗ್ರಂಥವನ್ನು ಜೀವಂತವಾಗಿರುತ್ತೆ. ಇನ್ನು ಸ್ನಾನದ ವಿಷಯ, ಇದಕ್ಕಂತೂ ಅತಿಯಾದ ಪ್ರಾಮುಖ್ಯತೆ ಕೊಟ್ಟ ಹಾಗಿದೆ. ಇದು ಕೇವಲ ಒಂದು ಆಯ್ಕೆಯಲ್ಲ, ಬದಲಿಗೆ ಕಡ್ಡಾಯವಾದ ಪೂರ್ವಸಿದ್ಧತೆ ಅಂತ ಹೇಳ್ತಾರೆ.
ಖಂಡಿತ. ಅಸ್ನಾತಿ ನಾಚರೇತ್ ಕರ್ಮ ಜಪಹೋಮಾದಿ ಕಿಂಚರ ಅಂತ ಒಂದು ವಾಕ್ಯವಿದೆ. ಅಂದ್ರೆ ಸ್ನಾನ ಮಾಡದವನು ಜಪ ಹೋಮದಂತಹ ಯಾವುದೇ ಕರ್ಮಗಳನ್ನು ಆಚರಿಸಬಾರದು.
ಇನ್ನೊಂದು ಕಡೆ ಸ್ನಾತಾಧಿಕಾರಿ ಭವತಿ ದೈವೇ ಪೈತ್ರಿಯೇ ಚ ಕರ್ಮಣಿ ಅಂತಾರೆ. ಅಂದ್ರೆ ದೈವ ಮತ್ತು ಪಿತೃ ಕಾರ್ಯಗಳನ್ನು ಮಾಡಲು ಅಧಿಕಾರ ಅಥವಾ ಅರ್ಹತೆ ಬರೋದೇ ಸ್ನಾನ ಮಾಡಿದ ನಂತರ. ಸ್ನಾನವಿಲ್ಲದೆ ವೈದಿಕ ಕರ್ತೃತ್ವಕ್ಕೆ ಅರ್ಹತೆಯೇ ಇಲ್ಲ ಅಂತ ಖಡಾಖಂಡಿತವಾಗಿ ಹೇಳಲಾಗಿದೆ.
ಅಷ್ಟೇ ಅಲ್ಲ, ಸ್ನಾನಕ್ಕೂ ಒಂದು ನಿರ್ದಿಷ್ಟ ಸಮಯವನ್ನು ಸೂಚಿಸಿದ್ದಾರೆ, ಬ್ರಾಹ್ಮಿ ಮುಹೂರ್ತ ಅಂತ. ನಾವೆಲ್ಲ ಬೆಳಗ್ಗೆ ಬೇಗ ಏಳಬೇಕು ಅಂತ ಕೇಳಿರ್ತೀವಿ. ಆದ್ರೆ ಈ ಪುಸ್ತಕದಲ್ಲಿ ಅದರ ಬಗ್ಗೆ ನಿಖರವಾದ ಲೆಕ್ಕಾಚಾರವೇ ಇದೆಯಲ್ಲ, ಸೂರ್ಯೋದಯಕ್ಕೆ ಮೂರು ಮುಕ್ಕಾಲು ಗಂಟೆಗಳಿರುವ ಸಮಯ ಅಂತ. ನಾನು ಒಂದು ಘಂಟೆ ಅಂದ್ರೆ ಇಪ್ಪತ್ನಾಲ್ಕು ನಿಮಿಷ ಅಂತ ಕೇಳಿದ್ದೆ. ಆ ಲೆಕ್ಕದಲ್ಲಿ ಇದು ಸೂರ್ಯೋದಯಕ್ಕಿಂತ ಸುಮಾರು ಒಂದೂವರೆ ಗಂಟೆ ಮುಂಚೆ. ಇಷ್ಟು ನಿಖರವಾಗಿ ಸಮಯವನ್ನು ಹೇಳುವುದರ ಮಹತ್ವವೇನು?
ಅದ್ಭುತವಾದ ಪಾಯಿಂಟ್. ಕೇವಲ ಬೇಗ ಏಳಿ ಅಂತ ಹೇಳಿದರೆ ಅದಕ್ಕೊಂದು ಶಿಸ್ತು ಬರೋದಿಲ್ಲ. ಆದರೆ ಒಂದು ನಿರ್ದಿಷ್ಟ ಸಮಯವನ್ನು ಹೇಳಿದಾಗ ಅದಕ್ಕೊಂದು ಗಂಭೀರತೆ ಬರುತ್ತೆ. ತಾತ್ವಿಕವಾಗಿ ಹೇಳುವುದಾದರೆ, ಆ ಸಮಯದಲ್ಲಿ ವಾತಾವರಣದಲ್ಲಿ ಸತ್ವಗುಣ ಹೆಚ್ಚಾಗಿರುತ್ತೆ, ಪ್ರಶಾಂತವಾಗಿ ನಿಶ್ಶಬ್ದವಾಗಿ ಇರುತ್ತೆ. ನಮ್ಮ ಮನಸ್ಸು ಕೂಡ ಹೊರಗಿನ ಗದ್ದಲಗಳಿಂದ ವಿಚಲಿತವಾಗಿರೋದಿಲ್ಲ. ಹಾಗಾಗಿ ಆ ಸಮಯದಲ್ಲಿ ಮಾಡುವ ಜಪ, ಧ್ಯಾನ, ಪ್ರಾರ್ಥನೆಗಳು ಹೆಚ್ಚು ಪರಿಣಾಮಕಾರಿ ಅಂತ ನಂಬಿಕೆ. ದೇವತಾ ಆರಾಧನೆಗೆ ಅದು ಅತ್ಯಂತ ಯೋಗ್ಯವಾದ ಸಮಯ.
ಸರಿ, ಹಾಗಾದರೆ ಬಾಹ್ಯ ಶುದ್ಧಿ, ಸ್ನಾನ, ಸಮಯ ಎಲ್ಲವೂ ಒಂದು ಶಿಸ್ತುಬದ್ಧವಾದ ದೈಹಿಕ ತಯಾರಿಯ ಭಾಗ. ಇದು ಅರ್ಥವಾಯಿತು. ಆದರೆ ನನ್ನ ಮನಸ್ಸಿನಲ್ಲಿ ಮತ್ತೆ ಅದೇ ಪ್ರಶ್ನೆ ಮೂಡ್ತಿದೆ. ಇಷ್ಟೆಲ್ಲಾ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಹಾಕೊಂಡು ಪೂಜೆಗೆ ಕೂತ್ರು ತಲೆಯಲ್ಲಿ ಆಫೀಸ್ ಟೆನ್ಷನ್, ಸಂಸಾರದ ಚಿಂತೆ, ನಿನ್ನೆಯ ಜಗಳ ಓಡ್ತಿದ್ರೆ ಆ ಪ್ರಾರ್ಥನೆಗೆ ಏನಾದ್ರೂ ಅರ್ಥವಿದೆಯಾ? ಈ ಹೊರಗಿನ ಶುಚಿತ್ವದಷ್ಟೇ ಒಳಗಿನ ಶುಚಿತ್ವದ ಬಗ್ಗೆ ಈ ಗ್ರಂಥ ಏನಾದ್ರೂ ಹೇಳುತ್ತದೆಯಾ?
ಈಗ ನೀವು ಇಡೀ ವಿಷಯದ ಹೃದಯಕ್ಕೆ ಕೈ ಹಾಕಿದ್ದೀರಿ. ಖಂಡಿತ ಹೇಳುತ್ತೆ. ಅದೇ ಅಂತರಶೌಚ. ಬಾಹ್ಯ ಶೌಚ ಅನ್ನೋದು ಕೇವಲ ಒಂದು ಅಡಿಪಾಯ. ಅದರ ಮೇಲೆ ಕಟ್ಟಬೇಕಾದ ಕಟ್ಟಡವೇ ಅಂತರಶೌಚ. ಗ್ರಂಥದ ಪ್ರಕಾರ ಮನಸ್ಸು, ಬುದ್ಧಿ ಮತ್ತು ಅಹಂಕಾರ ಇವುಗಳನ್ನು ಸೂಕ್ಷ್ಮ ಶರೀರಗಳು ಅಂತ ಕರೆಯಲಾಗಿದೆ. ಭೌತಿಕ ದೇಹವನ್ನು ಶುದ್ಧಿ ಮಾಡಿದ ಹಾಗೆ ಈ ಸೂಕ್ಷ್ಮ ಶರೀರಗಳನ್ನು ಶುದ್ಧವಾಗಿಟ್ಕೊಳ್ಳೋದು ಅತಿ ಅವಶ್ಯಕ.
ಓಕೆ, ಸೂಕ್ಷ್ಮ ಶರೀರ. ಹಾಗಾದ್ರೆ ಮನಸ್ಸನ್ನು ತೊಳೆಯೋದು ಹೇಗೆ? ಅದಕ್ಕೆ ಯಾವ ಸೋಪು, ಯಾವ ನೀರು ಬೇಕು?
ಅದಕ್ಕೆ ಬೇಕಾಗಿರೋದು ಭಾವಶುದ್ಧಿ. ಭಾವಶುದ್ಧಿ ಸ್ಥಾಂತರ ಅಂತ ಗ್ರಂಥ ಸ್ಪಷ್ಟವಾಗಿ ಹೇಳುತ್ತೆ. ಅಂದರೆ ನಮ್ಮ ಭಾವನೆಗಳ, ನಮ್ಮ ಯೋಚನೆಗಳ ಶುದ್ಧಿಯೇ ಆಂತರಶೌಚ. ಇನ್ನೂ ವಿವರವಾಗಿ ಹೇಳುವುದಾದ್ರೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳಂತಹ ನಕಾರಾತ್ಮಕ ಭಾವನೆಗಳನ್ನು ಬಿಟ್ಟು ಶಮದಮಾದಿ ಸಂಪತ್ತುಗಳಿಂದ ಕೂಡಿದ ಚಿತ್ತಶುದ್ಧಿಯನ್ನು ಹೊಂದುವುದು.
ಶಮ, ದಮ ಈ ಪದಗಳನ್ನು ಕೇಳಿರುತ್ತೇವೆ. ಆದರೆ ಇವತ್ತಿನ ಜೀವನಕ್ಕೆ ಇದನ್ನು ಅನ್ವಯಿಸಿ ಹೇಳುವುದಾದ್ರೆ ಇದರ ಅರ್ಥವೇನು?
ಖಂಡಿತ.
ಶಮ ಅಂದ್ರೆ ಮನಸ್ಸಿನ ಮೇಲೆ ನಿಯಂತ್ರಣ, ದಮ ಅಂದ್ರೆ ಇಂದ್ರಿಯಗಳ ಮೇಲೆ ನಿಯಂತ್ರಣ. ಉದಾಹರಣೆಗೆ, ಟ್ರಾಫಿಕ್ನಲ್ಲಿ ಸಿಕ್ಕಿ ಹಾಕ್ಕೊಂಡಾಗ ಎದುರಿನವರ ಮೇಲೆ ಕೂಗಾಡಬೇಕು ಅಂತ ಮನ್ಸು ಹೇಳುತ್ತೆ. ಅದು ಕ್ರೋಧ. ಆ ಆಲೋಚನೆಯನ್ನು ನಿಯಂತ್ರಿಸುವುದೇ ಶಮ. ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆಯವರ ಯಶಸ್ಸನ್ನು ನೋಡಿ ಹೊಟ್ಟೆ ಕಿಚ್ಚುಪಡುವುದು ಮಾತ್ಸರ್ಯ. ಆ ಭಾವನೆಯನ್ನು ಗುರುತಿಸಿ ಅದನ್ನು ಮೀರಿ ನಿಲ್ಲುವುದೇ ಅಂತರಶೌಚ. ದಿನನಿತ್ಯದ ಜೀವನದಲ್ಲಿ ನಾವು ಮಾಡುವ ಪ್ರಜ್ಞಾಪೂರ್ವಕ ಭಾವನಾತ್ಮಕ ನಿಯಂತ್ರಣವೇ, ಅಂದ್ರೆ ಇಮೋಷನಲ್ ರೆಗ್ಯುಲೇಷನ್, ಅದೇ ನಿಜವಾದ ಆಂತರಿಕ ಶುದ್ಧಿ.
ಈಗ ಸ್ಪಷ್ಟವಾಯಿತು. ಹಾಗಾದ್ರೆ ಈ ಗ್ರಂಥದ ಪ್ರಕಾರ ಬಾಹ್ಯ ಶುದ್ಧಿ ಮತ್ತು ಆಂತರ ಶುದ್ಧಿ ಈ ಎರಡರಲ್ಲಿ ಯಾವುದಕ್ಕೆ ಹೆಚ್ಚು ಪ್ರಾಮುಖ್ಯತೆ?
ನೇರವಾಗಿ ಹೇಳುವುದಾದರೆ ಅಂತರಶೌಚಕ್ಕೆ ಮೊದಲ ಸ್ಥಾನ. ಶ್ರೀ ಹರಿಯ ಪ್ರೀತಿಗೆ ಅಂತರಶೌಚವೇ ಅತ್ಯಂತ ಮುಖ್ಯವಾದದು ಅಂತ ಮೂಲದಲ್ಲಿ ಸ್ಪಷ್ಟಪಡಿಸಲಾಗಿದೆ. ಮನಸ್ಸಿನಲ್ಲಿ ಹೊಲಸನ್ನು, ದ್ವೇಷವನ್ನು ಇಟ್ಟುಕೊಂಡು ದೇಹವನ್ನು ದಿನಕ್ಕೆ ಹತ್ತು ಬಾರಿ ತೊಳೆದರೂ ಪ್ರಯೋಜನವಿಲ್ಲ ಅನ್ನೋದು ಇದರ ಸ್ಪಷ್ಟ ಸಂದೇಶ. ಬಾಹ್ಯ ಶುಚಿತ್ವವೂ ಅಗತ್ಯ, ಆದರೆ ಅದು ಕೇವಲ ಮೊದಲ ಹೆಜ್ಜೆ, ಒಂದು ಪೂರ್ವಸಿದ್ಧತೆ ಅಷ್ಟೇ.
ಹಾಗಾದ್ರೆ ಇವೆರಡರ ನಡುವೆ ಒಂದು ಸಂಬಂಧ ಇರ್ಬೇಕಲ್ವೇ? ಯಾಕೆಂದ್ರೆ ಬಾಹ್ಯ ಶುದ್ಧಿಗೆ ಇಷ್ಟೊಂದು ಮಹತ್ವ ಕೊಟ್ಟಿರೋದಕ್ಕೂ ಒಂದು ಕಾರಣ ಇರ್ಬೇಕು.
ಖಂಡಿತವಾಗಿಯೂ ಇದೆ. ಅದೊಂದು ಅದ್ಭುತವಾದ ಮನೋವೈಜ್ಞಾನಿಕ ತಂತ್ರ. ಬಾಹ್ಯ ಶೌಚವು ಹೆಚ್ಚು ಕಷ್ಟಕರವಾದ ಅಂತರಶೌಚಕ್ಕೆ ಒಂದು ಮೆಟ್ಟಿಲು ಮತ್ತು ಒಂದು ದೈಹಿಕ ಜಾಪನೆ, ಅಂದ್ರೆ ಫಿಸಿಕಲ್ ರಿಮೈಂಡರ್ ಆಗಿ ಕೆಲಸ ಮಾಡುತ್ತೆ. ಪ್ರತಿದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡುವಾಗ ನಾವು ಕೇವಲ ದೇಹದ ಕೊಳೆಯನ್ನು ತೊಳೆಯುತ್ತಿಲ್ಲ, ಬದಲಾಗಿ ಮನಸ್ಸಿನ ಕೊಳೆಯಾದ ಕಾಮ, ಕ್ರೋಧ, ಲೋಭಗಳನ್ನು ತೊಳೆಯುವ ಸಂಕಲ್ಪವನ್ನು ಮಾಡಬೇಕು ಎಂಬುದನ್ನು ಇದು ನೆನಪಿಸುತ್ತದೆ.
ವಾಹ್! ಅಂದ್ರೆ ಹೊರಗಿನ ಶುಚಿತ್ವದ ಅಭ್ಯಾಸವು ಒಳಗಿನ ಇಂದ್ರಿಯಗಳನ್ನು ನಿಯಂತ್ರಿಸಲು ಒಂದು ರೀತಿಯ ದೈಹಿಕ ತರಬೇತಿ ಇದ್ದಾಗೆ. ಪ್ರತಿದಿನ ಸ್ನಾನ ಮಾಡುವ ಕ್ರಿಯೆಯೇ ಒಂದು ರೀತಿಯಲ್ಲಿ ಮೈಂಡ್ಫುಲ್ ಆಗಿ ಮಾಡಿದ್ರೆ ಅದು ಒಂದು ಧ್ಯಾನದ ಸ್ವರೂಪ ಪಡೆಯಬಹುದು. ನಮ್ಮ ದೈಹಿಕ ಕ್ರಿಯೆಗಳು ನಮ್ಮ ಮನಸ್ಥಿತಿಯ ಮೇಲೆ ಪ್ರಭಾವ ಬೀರ್ತವೆ ಅನ್ನೋದು ಆಧುನಿಕ ಮನೋವಿಜ್ಞಾನ ಕೂಡ ಹೇಳುತ್ತೆ. ಉದಾಹರಣೆಗೆ, ಮನೆಯನ್ನು ಸ್ವಚ್ಛವಾಗಿಟ್ಕೊಂಡ್ರೆ ಮನಸ್ಸಿಗೂ ಒಂದು ರೀತಿಯ ಸ್ಪಷ್ಟತೆ ಸಿಗುತ್ತೆ ಅಂತಾರಲ್ಲ, ಹಾಗೆ.
ನಿಖರವಾಗಿ. ನೀವು ಹೇಳಿದ್ದು ನೂರಕ್ಕೆ ನೂರು ಸರಿ. ಹೊರಗಿನ ಶಿಸ್ತು ಒಳಗಿನ ಶಿಸ್ತಿಗೆ ದಾರಿ ಮಾಡಿಕೊಡುತ್ತೆ. ದೈಹಿಕ ಶುದ್ಧೀಕರಣದ ಕ್ರಿಯೆಯು ಆಂತರಿಕ ಶುದ್ಧೀಕರಣದ ಒಂದು ರೂಪಕವಾಗಿ, ಅಂದರೆ ಮೆಟಫರ್ ಆಗಿ ಕೆಲಸ ಮಾಡುತ್ತೆ. ದೇಹವೆಂಬ ದೇವಾಲಯದ ಹೊರಗಿನ ಪ್ರಾಕಾರವನ್ನು ಶುದ್ಧಗೊಳಿಸಿದ ನಂತರವೇ ಮನಸ್ಸೆಂಬ ಗರ್ಭಗುಡಿಯ ಶುದ್ಧಿಯ ಕಡೆಗೆ ಗಮನ ಹರಿಸಲು ಸಾಧ್ಯವಾಗೋದು.
ಹಾಗಾದ್ರೆ ಇದೆಲ್ಲವನ್ನೂ ಒಟ್ಟು ಸೇರಿಸಿ ನೋಡಿದ್ರೆ ಸಂಧ್ಯಾವಂದನೆಯಂತಹ ಒಂದು ಆಚರಣೆಗೆ ಸಿದ್ಧತೆ ಎಂದ್ರೆ ಕೇವಲ ಕೈಕಾಲು ತೊಳೆಯುವುದಲ್ಲ, ಅದು ದೇಹ ಮತ್ತು ಮನಸ್ಸು, ಬಾಹ್ಯ ಮತ್ತು ಆಂತರಿಕ ಎರಡನ್ನೂ ಶುದ್ಧೀಕರಿಸಿ ಒಂದೇ ರೇಖೆಯಲ್ಲಿ ತಂದು ನಿಲ್ಲಿಸುವ ಒಂದು ಸಮಗ್ರ ಪ್ರಕ್ರಿಯೆ. ಶುದ್ಧವಾದ ದೇಹದಲ್ಲಿ ಶುದ್ಧವಾದ ಮನಸ್ಸು ಮತ್ತು ಆ ಶುದ್ಧ ಮನಸ್ಸಿನಿಂದ ಮಾಡುವ ಪ್ರಾರ್ಥನೆಗೆ ಹೆಚ್ಚು ಶಕ್ತಿ ಮತ್ತು ಏಕಾಗ್ರತೆ ಇರುತ್ತೆ ಅನ್ನೋದು ಇದರ ಹಿಂದಿನ ತತ್ವ.
ಖಂಡಿತ.
ಬಾಹ್ಯಶೌಚವು ಒಂದು ಪೂರ್ವಷರತ್ತಾದರೆ ಅಂತರಶೌಚವು ಅಂತಿಮ ಗುರಿ. ಒಂದಕ್ಕೊಂದು ಪೂರಕ. ಒಂದಿಲ್ಲದೆ ಇನ್ನೊಂದಕ್ಕೆ ಪೂರ್ಣ ಅರ್ಥ ಬರೋದಿಲ್ಲ. ಈ ಸಿದ್ಧತೆಯೇ ಒಂದು ಆಧ್ಯಾತ್ಮಿಕ ಸಾಧನೆಯ ಭಾಗವಾಗಿದೆ. ಪ್ರಾರ್ಥನೆಗಿಂತ ಪ್ರಾರ್ಥನೆಯ ತಯಾರಿ ಮುಖ್ಯ ಎನ್ನುವ ಹಾಗೆ.
ಈ ಚರ್ಚೆ ನಿಜವಾಗಿಯೂ ನನ್ನ ದೃಷ್ಟಿಕೋನವನ್ನು ಬದಲಾಯಿಸಿದೆ. ಒಂದು ಸರಳವಾದ ಸ್ನಾನದ ಹಿಂದೆ ಇಷ್ಟೆಲ್ಲ ಆಳವಾದ ತತ್ವಜ್ಞಾನ ಅಡಗಿದೆ ಅಂತ ನಾನು ಯೋಚಿಸಿರ್ಲಿಲ್ಲ. ಹಾಗಾದ್ರೆ ಈ ಆಳವಾದ ವಿಶ್ಲೇಷಣೆಯ ಕೊನೆಯಲ್ಲಿ ನಮ್ಮ ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆಯನ್ನು ಬಿಟ್ಟು ಹೋಗೋಣ.
ಖಂಡಿತ ಕೇಳಿ.
ಈ ಗ್ರಂಥವೇ ಬಾಹ್ಯ ಶುದ್ಧಿಯ ಸಾಧನಗಳಾದ ಮಣ್ಣು ಮತ್ತು ನೀರಿಗೆ ಬದಲಾಗಿ ಆಧುನಿಕ ಸಾಬೂನು ಬಳಕೆಯನ್ನು ಒಪ್ಪಿಕೊಳ್ಳುವಷ್ಟು ಪ್ರಾಯೋಗಿಕವಾಗಿದೆ. ಹಾಗೆಯೇ ಇಂದಿನ ವೇಗದ ಡಿಜಿಟಲ್ ಜಗತ್ತಿನಲ್ಲಿ ಅಂತರ ಶೌಚವನ್ನು, ಅಂದರೆ ಆಂತರಿಕ ಶುದ್ಧಿಯನ್ನು ಸಾಧಿಸಲು ನಾವು ಅಳವಡಿಸಿಕೊಳ್ಳಬಹುದಾದ ಆಧುನಿಕ ಸಾಧನಗಳು ಯಾವಿರಬಹುದು? ಧ್ಯಾನದ ಆ್ಯಪ್ಗಳ, ಜರ್ನಲಿಂಗ್ ಮಾಡುವುದಾ, ಅಥವಾ ವಾರಕ್ಕೊಮ್ಮೆ ಮಾಡುವ ಡಿಜಿಟಲ್ ಡಿಟಾಕ್ಸ್? ನಮ್ಮ ಇಪ್ಪತ್ತೊಂದನೇ ಶತಮಾನದ ಮಾನಸಿಕ ಸೋಪು ಯಾವುದು? ಯೋಚಿಸಿ.